ಎಲ್ರಿಗೂ welcome back to my channel. ನಮಸ್ಕಾರ. ಹಿಂದಿನ ವಿಡಿಯೋ ನಾನು ಮಾಡಿದ್ದೆ, ಅದಕ್ಕೆ ತುಂಬ ಚೆನ್ನಾಗಿ ಸಪೋರ್ಟ್ ಬಂತು. ತುಂಬ ಚೆನ್ನಾಗಿ ಅಂತ ಅಂದರೆ ನಾನು ಅಪ್ಲೋಡ್ ಮಾಡಿದಾಗ ಎಷ್ಟು ಜನ ನೋಡಿದರು ಅವ್ರಿಗೆಲ್ಲ thank you so much. And ಆವಾಗ ಹೇಳಿದ್ದೆ ಚೆನ್ನಾಗಿ ವೀಡಿಯೋ ಮಾಡ್ತೀನಿ, ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತೀನಿ. ಮುಂಚೆ ಫೇಸ್ಲೆಸ್ ವೀಡಿಯೋ ಮಾಡಿದ್ದೆ, ಇನ್ನು ಫೇಸ್ ತೋರಿಸ್ಕೊಂಡೆ ವೀಡಿಯೋ ಮಾಡ್ತಾ ಇದ್ದೀನಿ ಮಾಡ್ತೀನಿ, ಕಂಟಿನ್ಯೂಸ್ ಆಗಿ ಹಾಕ್ತೀನಿ ಅಂತ ಹೇಳಿದ್ದೆ. ಸೊ ಹಬ್ಬ ಎಲ್ಲ ಇದ್ದಿದ್ದ ಕಾರಣ ಅದು ಹಾಕೋಕ್ಕಾಗಲಿಲ್ಲ, ವಿಡಿಯೋ ಸಹ ಮಾಡೋಕ್ಕಾಗಿರ್ಲಿಲ್ಲ. ನೆಕ್ಸ್ಟ್ ಊರಿಗೆ ಬಂದಾದ್ಮೇಲೆ ಇಲ್ಲೊಂದು ಸ್ವಲ್ಪ ನಾಯ್ಸಸ್ಸು ಎಲ್ಲ ತುಂಬ ಜಾಸ್ತಿ ಇತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡಿರಲಿಲ್ಲ. ಇವಾಗ ಪೀಸ್ ಆಗಿದೆ, ಅದಕ್ಕೋಸ್ಕರ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನು ಅಂದರೆ, ಆ ವಿಡಿಯೋಗೆ ನನ್ನ ಇಂಟ್ರೊಡಕ್ಷನ್ ಹಾಗೆ ಸ್ವಲ್ಪ ಗ್ಲಾಸ್ ಐಟಮ್ ವಿಡಿಯೋ ಮಾಡಿದ್ನಲ್ಲ, ಅದಕ್ಕೊಬ್ಬರು ಕಮೆಂಟ್ ಹಾಕಿದ್ರು, ಅವರಿಗೆ ತುಂಬ thank you so much. ಅದು ನನಗೆ ತುಂಬ ಸ್ಪೆಷಲ್. ಯಾಕೆ ಅಂತ ಅಂದರೆ ನನ್ನ ವಿಡಿಯೋಗೆ ಇದುವರೆಗೂ ಕಮೆಂಟ್ ಮಾಡಿರೋರು ಅಂದರೆ ಆ ವಿಡಿಯೋ ಫುಲ್ ನೋಡಿದ್ದಾರೆ ಅವರು, ಫುಲ್ ನೋಡಿ ಕಮೆಂಟ್ ಮಾಡಿರೋದ್ರಿಂದ ನನಗದು ತುಂಬ ಸ್ಪೆಷಲ್. ನನ್ನ ಫಸ್ಟ್ ವಿಡಿಯೋಗೆ ಕಮೆಂಟ್ ಮಾಡಿದಾರಲ್ಲ ಅಂತ thank you thank you so much. And ನಾನು ಈ ವಿಡಿಯೋದಲ್ಲಿ ಏನೇನೆಲ್ಲ ಹೇಳ್ತೀನಿ ಅಂತ ಅಂದರೆ, ನಾನು ಸ್ವಲ್ಪ ಒಂದಿಷ್ಟು ಐಟಮ್ಸ್ಗಳನ್ನ ಆನ್ಲೈನಲ್ಲಿ ತಗೊಂಡಿದ್ದೆ. ಅಂದರೆ ಕ್ಲಾತ್ಸು, ಈಗಲ್ಲ ಮುಂಚೆ. ಅದು ತುಂಬ ರಿಗ್ರೆಟ್ ಪಟ್ಬಿಟ್ಟಿದ್ದೀನಿ, ಯಾಕಾದರೂ ತಗೊಂಡೋ ಈ ಐಟಮ್ಸ್ಗಳನ್ನೆಲ್ಲ ಅಥವಾ ಈ ಕ್ಲಾತ್ಸ್ ಎಲ್ಲ ಅಂತ. ಯಾಕೆ ಅಂದರೆ ಎಲ್ಲೇ ಹೋಗಲಿ ಆ ಡ್ರೆಸ್ ಹಾಕಿರೋರು ಒಬ್ಬರಾದ್ರೂ ಕಂಡೇ ಕಾಣಿಸ್ತಾರೆ. ತ್ರೀ ಇಯರ್ಸ್ ಬ್ಯಾಕ್ಸ್ ತಗೊಂಡಿರೋದು ಇನ್ನೂ ನನಗೆ ಬೇಜಾರಾಗಿದೆ, ಅದನ್ನು ಹಾಕೋಕ್ಕೂ ಆಗ್ತಿಲ್ಲ. ಯಾಕೆಂದರೆ ಯೂನಿಫಾರ್ಮ್ ಕಂಡಂಗೆ ಕಾಣುತ್ತೆ. ನನ್ನ ಹಸ್ಬೆಂಡ್ ಜೊತೆ ಎಲ್ಲೇ ಆ ಡ್ರೆಸ್ಗಳನ್ನ ಹಾಕೊಂಡೋದ್ರೆ ನೋಡು ನೋಡು ಯೂನಿಫಾರ್ಮ್ನವ್ರು ಬಂದರು ಅಂತ ಆಡ್ಕೊತಾರೆ. ನಾನು ಕಮೆಂಟ್ ಬಗ್ಗೆ ಹೇಳಿದ್ದೆ ಅಲ್ವಾ, ಆ ಕಮೆಂಟ್ ಏನಂತ ಇತ್ತು, ನಿಮ್ಮ ವಿಡಿಯೋ ಇನ್ಫಾರ್ಮೇಟಿವ್ ಚೆನ್ನಾಗಿದೆ, ಆದರೆ ವಾಯ್ಸ್ ಸ್ವಲ್ಪ ಕೇಳಿ ನೀಟಾಗಿ ಕ್ಲಿಯರ್ ಆಗಿರಲಿ ಅಂತ ಹೇಳಿದ್ರು. ಸೊ ನಾ thank you so much ಆ ಕಮೆಂಟ್ ಹಾಕಿದ್ದಕ್ಕೆ. ನಾನು ಏನು ಅಂದ್ಕೊಂಡಿದ್ದೀನಿ ಅಂತ ಅಂದರೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಅಲ್ವಾ, ಆ ಯೂಟ್ಯೂಬಿಂದನೇ ಸ್ವಲ್ಪ ಅಮೌಂಟ್ ಅರ್ನ್ ಮಾಡಿ ಆ ದುಡ್ಡಲ್ಲಿ ನನ್ನ ಚಾನಲ್ಗೆ ಏನೇನು ಬೇಕೋ ಅದನ್ನು ತಗೋ ತಗೊಳ್ಳೋಣ. ಮುಂಚೆನೇ ಅದನ್ನು ಇನ್ವೆಸ್ಟ್ ಮಾಡಿ ಸುಮ್ಮನೆ ವೇಸ್ಟ್ ಮಾಡೋ ಬದಲು ಅದರಿಂದ ಸ್ವಲ್ಪ ಅರ್ನಿಂಗ್ಸ್ ಅಂತ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಇನ್ವೆಸ್ಟ್ ಮಾಡೋಣ, ಅದಕ್ಕೆ ಕೊಡೋಣ, ಅದ್ರ ದುಡ್ಡು ಅದಕ್ಕೆ ಹಾಕೋಣ ಅಂತ ಇದ್ದೀನಿ. So come to the topic. ನಾನು ಕ್ಲೋತ್ಸ್ ಬಗ್ಗೆ ಹೇಳ್ತಿದ್ದೆ ಅಲ್ವಾ, ಅದರಲ್ಲಿ ಫಸ್ಟ್ ಒನ್ ನಾನು ತ್ರೀ ಇಯರ್ಸ್ ಬ್ಯಾಕ್ ತೊಗೊಂಡಿದ್ದೀನಿ, ಆದರೆ ಜಾಸ್ತಿ ಹಾಕಿಲ್ಲ. Because ನಮ್ಮ ರಿಲೇಟಿವ್ಸಲ್ಲೇ ಸ್ವಲ್ಪ ಜನ ತಗೊಂಡ್ಬಿಟ್ಟಿದ್ದಾರೆ. ಇನ್ನೊಂದು ಎಲ್ಲೇ ಹೋಗಲಿ ಆ ಕ್ಲಾತ್ ಆ ಬಟ್ಟೆ ಹಾಕಿ ಹಾಕಿರ್ತಾರೆ. ತೋರಿಸ್ತೀನಿ, ನಿಮಗೂ ಅನ್ಸುತ್ತೆ, ನೀವು ಗೆಸ್ ಮಾಡಿರ್ತೀರ, ಓ ಇದೇ ಬಟ್ಟೆ ಇರ್ಬೋದು ಅಂತ. ಆ ಥರದ್ದು ಕೆಲವೊಂದಿಷ್ಟು ಮೂರು ನಾಲ್ಕಿದೆ, ಅವು ನಿಮ್ಗೆ ತೋರಿಸ್ತೀನಿ. ಫಸ್ಟ್ ಒನ್ this one, ಇದು ಪ್ಯಾಂಟ್, ಟಾಪ್ ಆ್ಯಂಡ್ ವೇಲ್. ಇದ್ರ ವೇಲ್ ಮೆಟೀರಿಯಲ್ ಸಖತ್ತಾಗಿದೆ ಆ್ಯಂಡ್ ಕ್ಲಾತು ಚೆನ್ನಾಗಿದೆ. ಎಷ್ಟು ತ್ರೀ ಇಯರ್ಸ್ ಆಯಿತು, ಇನ್ನೂ ಶೈನಿಂಗು ಎಲ್ಲ ಚೆನ್ನಾಗಿದೆ. ಬಟ್ ಇದನ್ನು ನಾನು ಸ್ವಲ್ಪ ತಿಂಗಳು ನಾನು ಎತ್ತೇ ಇಟ್ಬಿಟ್ಟಿದ್ದೆ. ಓ ಯಾರು ಹಾಕಂತಾರೆ, ಎಲ್ಲ ಹಾಕೊಂಡಿರ್ತಾರೆ. ನಾವು ಹೋದಾಗ ಯೂನಿಫಾರ್ಮ್ ಯೂನಿಫಾರ್ಮ್ ಅಂತ ಆಡ್ಕೊಳ್ಳೋದು, ಆಮೇಲೆ ಅಲ್ಲಿ ನೋಡೋ ರೀತಿನೇ ಚೇಂಜ್ ಆಗ್ಬಿಡುತ್ತೆ. ಓ ಆನ್ಲೈನಲ್ಲಿ ತಗೊಂಡಿರೋದು ಮೀಶೋ ಮೀಶೋ ಅಂತ ಆ ಥರ. ಅದಕ್ಕೋಸ್ಕರ ಇದೊಂದು ಡ್ರೆಸ್ಸು. ಆ್ಯಂಡ್ ಇದು ಸ್ವಲ್ಪ ಜನ ಇನ್ಫ್ಲೂಯೆನ್ಸರ್ಸ್ ಎಲ್ಲ ಹಾಕಿದ್ರು ಆ ಟೈಮಲ್ಲಿ, ಅದಕ್ಕೆ ಓ ಚೆನ್ನಾಗಿರುತ್ತೆ ಅಂತ ತಗೊಂಡಿದ್ದೆ. ಒಂದು ಥಿಂಗ್ ಏನು ಅಂದರೆ, ನೀವು ಆನ್ಲೈನಲ್ಲಿ ತಗೋಬೇಕಾದ್ರೆ ರಿವ್ಯೂ ಕಮ್ಮಿ ಇರಲಿ, ಇನ್ಫ್ಲೂಯೆನ್ಸರ್ಸ್ ಅದನ್ನು ತೋರಿಸೇ ಇರಬಾರ್ದು, ಆ ಥರ ಡ್ರೆಸ್ ತಗೊಳ್ಳಿ. ಆ ಇನ್ಫ್ಲೂಯೆನ್ಸರ್ಸ್ ತೋರಿಸಿರೋ ತಗೊಂಡ್ರೆ ಇದೇ ಗತಿ. ನನ್ಗಾಗ ಬುದ್ಧಿ ಇರಲಿಲ್ಲ, ಓ ಚೆನ್ನಾಗಿದೆ ಇವರೆಲ್ಲ ತೋರಿಸ್ತಿದ್ದಾರೆ ಅಂತ ತಗೊಂಡು ಹಳ್ಳಕ್ಕೆ ಬಿದ್ದು ದುಡ್ಡು ಕೊಟ್ಟು ಮೋಸ ಹೋಗಿದ್ದಾಯ್ತು. ಮೋಸ ಅಂದರೆ ಕ್ಲಾತಿಗೆ ಮೋಸ ಇಲ್ಲ, ಎಲ್ಲ ಹಾಕೊಂಡು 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 ಎಲ್ಲೇ ಹೋದ್ರು ಹಾಕೊಂಡಿರ್ತಾರಲ್ಲ, ಅದೇ ಬೇಜಾರು. ಆ್ಯಂಡ್ ಸೆಕೆಂಡ್ ಒನ್ ಯಾವ್ದು ಗೊತ್ತಾ? This one. ಇದು ತೋರ್ಸೋದೇ ಒಂಥರ ತೋರಿಸಿರ್ತಾರೆ, ಒಳ್ಳೆ ಅನಾರ್ಕಲಿ ಥರ ತೋರಿಸಿರ್ತಾರೆ. ಅದು ಬರೋದು ಮಿನಿ ನೈಟಿ ಥರ ಬಂದಿರುತ್ತೆ. This one ಇದು ಚೆನ್ನಾಗಿದೆ. ಅಷ್ಟೊಂದು ಜನ ಹಾಕಿಲ್ಲ, ಫಸ್ಟ್ ಒನ್ ತೋರಿಸಿದ್ನಲ್ಲ ಅಷ್ಟೊಂದು ಜನ ಹಾಕಿಲ್ಲ, ಆದರೆ ಪರವಾಗಿಲ್ಲ. ಒಂದು ಇಬ್ಬರು ಮೂರು. ಇದು ಈ ಡ್ರೆಸ್ ಯಾವಾಗ ಟ್ರೆಂಡಿಂಗ್ ಆಯಿತು ಗೊತ್ತಾ? ಮಜಾ ಟಾಕೀಸ್ ಅಂತ ಬರ್ತಾ ಇತ್ತು ಆವಾಗ. ಆ ಇದರಲ್ಲಿ ಶ್ರುತಿ ಮ್ಯಾಮ್ ಹಾಕಿದ್ರು, ಅವರು ಗೆಸ್ಟಾಗಿ ಬಂದಿದ್ರು, ಆವಾಗ ಟ್ರೆಂಡಿಂಗ್ ಆಯಿತು. ಆಗ್ಲಿಂದ ಎಲ್ಲ ತಗೊಂಡು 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 ಇದನ್ನ ಅಷ್ಟೊಂದು ಜನ ಹಾಕಲ್ಲ. ಅಂದರೆ ಇದು ಪ್ಯೂರ್ ಕಾಟನ್ ಥರ ಇದೆ, ಬೇಗ ಸುಕ್ಕ ಆಗ್ಬಿಡುತ್ತೆ. ಫಸ್ಟ್ ಒನ್ ತೋರಿಸಿದ ಥರ ಇಲ್ಲ. And next one next one next one next one ಇದು ಇದು ಚೂಡಿದಾರ್ ಸೆಟ್ಟೇನೆ, ಪ್ಯಾಂಟು ಮತ್ತು ವೇಲು. This one, ಈ ಚೂಡಿದಾರ್ ನೋಡ್ತಿದ್ದೀರಾ? ಈ ಚೂಡಿದಾರ್ ಇದನ್ನು ಹಾಕದೆ ಬಿಟ್ಬಿಟ್ಟಿದ್ದೀನಿ ನಾನು. ರೀಸೆಂಟಾಗಿ ದಸರಾ ಒಳಗಡೆ ಅರಮನೆ ಒಳಗೆ ಯಾವುದೋ ಫಂಕ್ಷನ್ ಇತ್ತು, ಹೋಗೋಣ ಅಂತ ಹೋಗಿದ್ವಿ. ಅಲ್ಲೂ ಸಹ ಇದನ್ನ ಹಾಕೊಂಬಂದಿದ್ರು. ಆಗ ಅನ್ಕೊಂಡೆ, ಅಪ್ಪ ನಾನು ಹಾಕೊಂಡು ಬರ್ಲಿಲ್ವಲ್ಲ ಆ ಡ್ರೆಸ್ನ ಅಂತ. ಹಾಗೆ ಇನ್ನೂ ಟೂ ಡ್ರೆಸ್ಸಸ್ ಇದೆ, ಅದು ಊರಲ್ಲಿ ಇದೆ. ಇನ್ನು ಲಾಸ್ಟ್ ಒನ್ ತೋರಿಸ್ತೀನಿ, ಅಂಡ್ ಟೂ ಡ್ರೆಸ್ಸಸ್ ಬಗ್ಗೆನೂ ಹೇಳ್ತೀನಿ.
ಇದು ಈಗ ಜಾಸ್ತಿ ಟ್ರೆಂಡಿಂಗ್ ಆಗ್ತಾ ಇದೆ, ಆಗಿಲ್ಲ ಆಗ್ತಾ ಇದೆ. ನಾನು ತಗೊಂಡ್ಬಿಟ್ಟಿದ್ದೀನಿ ಅಲ್ಲೇ, ತಗೊಂಡು ಆಲ್ಮೋಸ್ಟ್ ಒನ್ ಇಯರ್ ಆಗ್ತಾ ಬಂತು. ಈಗ ಟ್ರೆಂಡಲ್ಲೇ ಇದಾಗ್ತಾ ಇದೆ, ಈಗ ಜನ ತಗೊಳಕ್ ಸ್ಟಾರ್ಟ್ ಆಗಿದ್ದಾರೆ. ಸೊ ನಾನು ಇದು ಇವಾಗ ಯಾವ್ದ್ಯಾವ್ದು ತೋರಿಸ್ತಾ ಇದ್ದೀನೋ ಅದನ್ನ ಯಾವುದು ತಗೋಬೇಡಿ. ಆ್ಯಂಡ್ ಇದಕ್ಕೆ ಫೋಟೋಸ್ನು ಅಟ್ಯಾಚ್ ಮಾಡ್ತೀನಿ, ಇನ್ನೆರಡು ಡ್ರೆಸ್ ಇದೆ ಅದನ್ನು ಅಟ್ಯಾಚ್ ಮಾಡ್ತೀನಿ ದಯವಿಟ್ಟು. ಆಮೇಲೆ ಇನ್ಫ್ಲೂಯೆನ್ಸರ್ಸು ಲಿಂಕ್ ಅಂತ ಮಾಡಿ ಬರುತ್ತೆ ಅಂತ ಟ್ರೆಂಡಿಂಗ್ ಆಗಿರೋ ಅಂಥವನ್ನು ತೋರಿಸ್ತಾರಲ್ಲ, ಅವನು ತಗೋಬೇಡಿ. ಆಫ್ಲೈನ್ ಅಂಗಡಿಗೆ ಹೋಗಿ ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಅದು ತಗೊಳ್ಳಿ. ಯಾವಾಗ ಲಿಂಕ್ ಏನಾದ್ರು ಸ್ಟಾರ್ಟ್ ಆಯಿತೋ ಅವ್ರಿಗೆ ಕಮಿಷನ್ ಹೋಗುತ್ತೆ, ಅದಕ್ಕೋಸ್ಕರ ಅವ್ರು ಮಾಡ್ತಾರೆ. ಈ ಥರ ತಗೊಳೋದು ಎಲ್ಲರೂ ಹಾಕೊಂತಾರೆ, ಯೂನಿಫಾರ್ಮಾಗಿ ಕಾಣುತ್ತೆ, ಹಾಕೊಳೋದು ಬೇಡ ಅಂದ್ಕೊಂಡು ಮೂಲೆಗಿಡೋದು. ನಾನು ಇದರಿಂದ ಕಲಿತು ನಾನು ಆನ್ಲೈನಲ್ಲಿ ಶಾಪ್ ಮಾಡೋದೇ ಸ್ಟಾಪ್ ಮಾಡ್ತಿದ್ದೀನಿ. ಮಿಕ್ಕಿದ ಬೇರೆ ಐಟಮ್ನ ಶಾಪ್ ಮಾಡಿ. ನಾನು ಹಿಂದಿನ ವಿಡಿಯೋ ಹೇಳಿದ ಥರ ಗ್ಲಾಸ್ ಐಟಮ್ ಮಾಡಬೇಡಿ, ಪಿಂಗಾಣಿ ಐಟಮ್ ಮಾಡಬೇಡಿ, ಕ್ಲೋತ್ಸ್ ಮಾಡಬೇಡಿ. ಇನ್ನು ಕಿಚನ್ ಐಟಮು ಇನ್ನು ಬೇರೆ ಬೇರೆ ಐಟಮ್ ನಿಮಗೆ ಏನು ಬೇಕೋ ಅದು ಮಾಡ್ಕೊಳ್ಳಿ. ಕ್ಲೋತ್ಸು ಮಾಡೋದಾದರೆ ಯಾರೂ ಜಾಸ್ತಿ ರಿವ್ಯೂ ಇರಬಾರ್ದು, ಇನ್ಫ್ಲೂಯೆನ್ಸರ್ಸ್ ಕೈಗೆ ಬಿದ್ದಿರಲೇಬಾರ್ದು ಕಣ್ಗೆ, ಆ ಥರದ್ದೊಂದು ತಗೊಳ್ಳಿ. ಲಿಂಕ್ ಅಂತ ಮಾಡಿ ನಾವು ಸೆಂಡ್ ಮಾಡ್ತೀವಿ, ಅಷ್ಟು ಅಮೌಂಟು ಇಷ್ಟು ಡಿಸ್ಕೌಂಟು, ದಯವಿಟ್ಟು ಬೇಡ. ಆ ಥರ ಮಾಡಿದ್ದವನ್ನೆಲ್ಲ ಇರೋ ಬರೋರೆಲ್ಲ ತಗೊಂಡು ಆಮೇಲೆ ನಿಮಗೆ ಹಾಕೋಣಕ್ಕೆ ಬೇಜಾರಾಗ್ಬಿಡುತ್ತೆ. ಇನ್ನೊಂದು ಡ್ರೆಸ್ನ ನಾನು ಅಟ್ಯಾಚ್ ಮಾಡ್ತೀನಿ, ಅದು ಪರ್ಪಲ್ ಕಲರು. ಅದು ತುಂಬ ಜನ ಇನ್ಫ್ಲೂಯೆನ್ಸರ್ಸು ಹಾಕಿದ್ರು, ಕೆಲವೊಬ್ಬರು ಅದನ್ನು ವೇರ್ ಮಾಡಿ ಎಲ್ಲ ತೋರಿಸಿದ್ರು, ಚೆನ್ನಾಗಿ ಕಾಣಿಸ್ತು. ಅದು ಹಾಕ್ಕೊಂಡು ಅದನ್ನು ನಾನು ತರಿಸ್ಕೊಂಡು ಅದನ್ನು ಪರವಾಗಿಲ್ಲ ಯೂಸ್ ಮಾಡಿದ್ದೀನಿ. ಕಾಟನ್ದು ಕಾಟನ್ದು ಚೆನ್ನಾಗಿದೆ, ಆದರೆ ಹೊರಗಡೆ ಎಲ್ಲೂ ಹಾಕೊಂಡು ಹೋಗೋಕ್ಕಾಗಲ್ಲ. ಯೂನಿಫಾರ್ಮ್ ಯೂನಿಫಾರ್ಮ್ ಅಂತ ಕರೀತಾರೆ ಅಂತ ಹಾಕೊಂಡು ಹೋಗ್ತಾ ಇಲ್ಲ. ಸೊ ಇದರಿಂದ ನಾನು ಕಲಿತ ನೀತಿ ಪಾಠ ಏನು ಅಂತ ಅಂದರೆ, ಬೇರೆಯವರಿಂದ ಇನ್ಸ್ಪೈರ್ ಆಗಿ ಏನನ್ನೂ ತಗೊಳ್ಬೇಡ, ನಿನ್ಗೇನು ಇಷ್ಟ ಆಗುತ್ತೋ ಅದನ್ನು ನೀನು ತಗೋ ಅಷ್ಟೇ. ನೀವು ಹಂಗೆ ಮಾಡಿ. So thank you so much ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ. ನಾನು ಇನ್ನೂ ಈಗ ವಿಡಿಯೋ ಮಾಡ್ತಿರೋದ್ರಿಂದ ಇಂಪ್ರೂವ್ ಆಗ್ತೀನಿ. ಕ್ಯಾಮ್ರಾ ಇದು ಮೊಬೈಲಲ್ಲಿ ಕ್ಯಾಮ್ರಾ ಫೇಸ್ ಮಾಡೋದು ಅದೆಲ್ಲ ಅಷ್ಟೊಂದು ಇದಿಲ್ಲ, ಹೆಸಿಟೇಷನ್ ಇದ್ದೇ ಇರುತ್ತೆ. ಯಾರು ಇದ್ದಾಗ, ನನ್ನ ಮಗ ಮಲಗಿದಾಗ ಸಿಗೋ ಟೈಮಲ್ಲೇ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನನ್ನು ವಾಚ್ ಮಾಡಿ, ಅನ್ಸಬ್ಸ್ಕ್ರೈಬ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.